Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 14 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ತುಮಕೂರು ಮತ್ತು ಮಂಗಳೂರಿನ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ 2026. ಇಲ್ಲಿ 10ನೇ ತರಗತಿ ಪಾಸಾದ್ದರಿಂದ ಡಿಗ್ರಿವರೆಗೆ ನಿಮಗೆ ಜಾಬ್ ಅವೈಲೇಬಲ್ ಇದೆ. 250ಕ್ಕೂ ಹೆಚ್ಚು ಜಾಬ್ ಕೆಲಸ ನಿಮಗೆ ಲಭ್ಯವಿದೆ ಫ್ರೆಂಡ್ಸ್. ಓಕೆ, ಮೊದಲನೇ ಉದ್ಯೋಗ ನಿಮಗೆ ತುಮಕೂರಿನಲ್ಲಿ ಮಾರ್ಕೆಟಿಂಗ್ ಬಾಯ್ಸ್ ಬೇಕು, ಮಾರ್ಕೆಟಿಂಗ್ ಪುರುಷರು ಬೇಕಂತ ಹೇಳಿದ್ದಾರೆ. ಓಕೆ, ಇವರ ಸಂಸ್ಥೆಗೆ ಓಕೆ ಮಾರ್ಕೆಟಿಂಗ್ ಬಾಯ್ಸ್ ಹುದ್ದೆ, ಅರ್ಹತೆ SLC ಅಥವಾ PUC ಪಾಸಾದವರು. ಅವಶ್ಯಕತೆ ಟೂ ವೀಲರ್ ವಾಹನ ನಿಮ್ಮಲ್ಲಿ ಹೊಂದಿರಬೇಕು. ಕೆಲಸದ ಸಮಯ ಬೆಳಿಗ್ಗೆ 11ರಿಂದ ಸಂಜೆ 6ರವರೆಗೆ ಮಾತ್ರ. ಓಕೆ ಸರಿ, ತುಮಕೂರಿನ ಯಾರೇ ಸ್ಥಳೀಯರಿದ್ದರೆ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ, 9844101786. ಹಾಗೆ ನಿಮಗೆ ಎರಡನೇ ಉದ್ಯೋಗ ಟೆಲಿಕಾಲರ್ ಹುದ್ದೆ. ಇದು ಕೂಡ ತುಮಕೂರಿನಲ್ಲಿ ಟೆಲಿಕಾಲರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಓಕೆ, ಇಲ್ಲಿ ಅರ್ಹತೆ ಕೂಡ PUC ಅಥವಾ ಯಾವುದೇ ರೀತಿಯ ಡಿಗ್ರಿ ಮತ್ತು ಉತ್ತಮ ಕಮ್ಯುನಿಕೇಷನ್ ಸ್ಕಿಲ್ ಅಗತ್ಯ ಅಂತ ಹೇಳಿದ್ದಾರೆ. ಕೆಲಸದ ಸ್ವರೂಪ ಗ್ರಾಹಕರೊಂದಿಗೆ ಫೋನ್ ಮೂಲಕ ಮಾತನಾಡೋದು ಮತ್ತು ಕಂಪನಿ ಸೇವೆಗಳ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸ. ಕೆಲಸದ ಸ್ಥಳ ನಿಮಗೆ ನಾನು ಹೇಳಿದ್ದೀನಿ ತುಮಕೂರಿನಲ್ಲಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ಸ್ಥಳೀಯರು ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ, 9743216644. ಹಾಗೆ 9986052964. ಹಾಗೆ ನಿಮಗೆ ಮಂಗಳೂರಿನ ಕಾಲೇಜಲ್ಲಿ ನೇಮಕಾತಿ ನಡೀತಾ ಇದೆ. ಇದು MIFSE ಮತ್ತು ಮಿನರ್ವಾ ಕಾಲೇಜು, ಅಡ್ಯಾರು, ಮಂಗಳೂರು. ಓಕೆ, ಇಲ್ಲಿ ಹುದ್ದೆಗಳು ಖಾಲಿ ಇರುವಂಥ ಹುದ್ದೆಗಳು: ಯೂನಿವರ್ಸಿಟಿ ಕೋಆರ್ಡಿನೇಟರ್ ಬೇಕು ಒಂದು ಹುದ್ದೆ, ಪ್ಲೇಸ್ಮೆಂಟ್ ಅಸಿಸ್ಟೆಂಟ್ ಹುದ್ದೆ 4 ಹುದ್ದೆ, ಟೆಲಿಕಾಲರ್ಸ್ ಹುದ್ದೆ 4 ಹುದ್ದೆ. ಇಲ್ಲಿ ಸಂಬಳ ಅನುಭವ ಆಧಾರದ ಮೇಲೆ ಉತ್ತಮ ರೀತಿಯ ನಿಮಗೆ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಕೆಲಸದ ಸ್ಥಳ ನಾನು ಹೇಳಿದ್ದೀನಿ, MIFSE and Minerva college, Adyar, Mangaluru. ಸರಿ, ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಕೆಳಗೆ ಕೊಟ್ಟಿರುವಂಥ ನಂಬರಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, 7353773333. ಸರಿ, ಹಾಗೆ ನಾಲ್ಕನೇ ಉದ್ಯೋಗ ಮಂಗಳೂರಿನಲ್ಲಿ 250ಕ್ಕೂ ಹೆಚ್ಚು ಹುದ್ದೆಗಳು ಇದು ಕೆಲಸ ಇದೆ. ಇದು ಚೆಮ್ಮನ್ನೂರು ಇಂಟರ್ನ್ಯಾಷನಲ್ ಜ್ಯುವೆಲ್ಲರ್ಸು, 22 ಮತ್ತು 24 ಕ್ಯಾರೆಟ್ ಗೋಲ್ಡ್ ಮತ್ತು ಡೈಮಂಡ್ ಜ್ಯುವೆಲ್ಲರಿ ಸಂಸ್ಥೆ ಇದು. ಇಲ್ಲಿ 250ಕ್ಕೂ ಹೆಚ್ಚು ಹುದ್ದೆ ಖಾಲಿ ಇವೆ. ಸೇಲ್ಸ್ ಆಫೀಸರ್ ಬೇಕು, ಸೇಲ್ಸ್ ಡೆವಲಪ್ಮೆಂಟ್ ಆಫೀಸರ್ ಬೇಕು ಮತ್ತು ಸೇಲ್ಸ್ ಡೆವಲಪ್ಮೆಂಟ್ ಮ್ಯಾನೇಜರ್ ಬೇಕು, ಮಾರ್ಕೆಟಿಂಗ್ ಮ್ಯಾನೇಜರ್ ಬೇಕು. ಹಾಗೆ 250ಕ್ಕೂ ಹೆಚ್ಚು ವೇಕೆನ್ಸಿ ಕೂಡ ಅವೈಲೇಬಲ್ ಇದೆ. ಇಲ್ಲಿ ಅರ್ಹತೆ ಅನುಭವದ ಅಗತ್ಯವಿಲ್ಲ, ವಯೋಮಿತಿ ಕೂಡ ಇಲ್ಲ, ಕೊಟ್ಟಿಲ್ಲ. ಹಾಗಾಗಿ ಯಾರು ಕೂಡ ಟ್ರೈ ಮಾಡ್ಬೋದು. ಓಕೆ, ಮಂಗಳೂರಿನಲ್ಲಿ ಉತ್ತಮ ರೀತಿಯ ಸಂಬಳ, ಇನ್ಸೆಂಟಿವ್, ಇನ್ಸೂರೆನ್ಸ್ ಬೆನಿಫಿಟ್ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ ನಿಯರ್ ಕ್ಲಾಕ್ ಟವರ್, ಹಂಪನಕಟ್ಟ, ಮಂಗಳೂರು. 3 ನಂಬರ್ ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ಕೋಬೇಡಿ, 9539 005151, ಹಾಗೆ 8593056000, 8606042916. ಹಾಗೆ ನಿಮಗೆ ಐದನೇ ಉದ್ಯೋಗ SP customs ಕೊಟ್ಟಾರ, ಮಂಗಳೂರು. ಇಲ್ಲಿ ಹುದ್ದೆಗಳು ಜೂನಿಯರ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆ, ಕೊಟ್ಟಾರ ಚೌಕಿ, ಮಂಗಳೂರಿನಲ್ಲಿ. ಕೆಲಸದ ವಿವರ: ಶೋರೂಮ್ಗೆ ಭೇಟಿ ನೀಡುವ ಹಾಗೂ ಆನ್ಲೈನ್ ಗ್ರಾಹಕರಿಗೆ ಸೇವೆ ನೀಡುವುದು, ಉತ್ಪನ್ನಗಳ ಬಗ್ಗೆ ವಿವರವಾಗಿ ತಿಳಿಸಿ ಖರೀದಿ ನಿರ್ಧಾರಕ್ಕೆ ಸಹಾಯ ಮಾಡುವುದು ಹಾಗೂ ಬಿಲ್ಲಿಂಗ್ ಹಾಗೂ ಮೂಲಭೂತ ಮಾರಾಟ ಸಂಯೋಜನೆ, ಗ್ರಾಹಕರ ದಾಖಲೆ ನಿರ್ವಹಣೆ ಮತ್ತು ಫಾಲೋಅಪ್ಗಳು, ದಿನನಿತ್ಯದ ಶೋರೂಮ್ ಮಾರಾಟ ಚಟುವಟಿಕೆಗಳಿಗೆ ಬೆಂಬಲ ನೀಡುವಂಥ ಕೆಲಸ. ಮಂಗಳೂರಿನ ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನೋಟ್ ಮಾಡ್ಕೊಳ್ಳಿ ನಂಬರು 9535031070. ಹಾಗೆ ನಿಮಗೆ ಆರನೇ ಉದ್ಯೋಗ ಮಂಗಳೂರು ಸುತ್ತಮುತ್ತ ಪ್ರಸಿದ್ಧ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಉದ್ಯೋಗಾವಕಾಶ. ಇದು Sonar Scan Diagnostic and Health Care. ಇಲ್ಲಿರುವಂಥ ಹುದ್ದೆಗಳು: ರಿಸೆಪ್ಷನಿಸ್ಟ್ 5 ಹುದ್ದೆ, ಲ್ಯಾಬ್ ಟೆಕ್ನಿಷಿಯನ್ 3 ಹುದ್ದೆ, ಎಕ್ಸ್ರೇ ಟೆಕ್ನಿಷಿಯನ್ 1 ಹುದ್ದೆ, ಸ್ಯಾಂಪಲ್ ಕಲೆಕ್ಷನ್ ಬಾಯ್ 1 ಹುದ್ದೆ, ಮ್ಯಾನೇಜರು ಅಂದರೆ ಕ್ಲಿನಿಕಲ್ ಅನುಭವ ಇರೋ ಅಗತ್ಯ ಅಂತ ಹೇಳಿದ್ದಾರೆ. ಇದಕ್ಕೆ ಮ್ಯಾನೇಜರ್ ಹುದ್ದೆಗೆ 1 ಹುದ್ದೆ. ಹೆಚ್ಚಿನ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ: 9902440010. ಹಾಗೆ ನಿಮಗೆ ಏಳನೇ ಉದ್ಯೋಗ ಪ್ರೀ ಸ್ಕೂಲ್ ಟೀಚರ್ ನೇಮಕಾತಿ. ಇದು ಅಕ್ಷರ ಹೌಸ್ ಆಫ್ ಚಿಲ್ಡ್ರನ್, AHC, Mangaluru. 25 ವರ್ಷಗಳ ಶೈಕ್ಷಣಿಕ ಅನುಭವ ಇರುವಂಥ ಸಂಸ್ಥೆಯಾಗಿರುತ್ತೆ. ಇಲ್ಲಿ ಇವರಿಗೆ ಬೇಕು ಮಕ್ಕಳೊಂದಿಗೆ ಪ್ರೀತಿಯಿಂದ ಕೆಲಸ ಮಾಡುವಂಥ ಶಿಕ್ಷಕರು, ಬಾಲ ಶಿಕ್ಷಣದ ಮೇಲೆ ಆಸಕ್ತಿ ಹೊಂದಿರುವವರು, ಆನಂದದಾಯಕ ಕಲಿಕೆ ವಾತಾವರಣ ನಿರ್ಮಿಸುವಂಥ ಸಾಮರ್ಥ್ಯ ಹಾಗೂ ಅರ್ಲಿ ಚೈಲ್ಡ್ಹುಡ್ ಎಜುಕೇಷನ್ ಪ್ರಮಾಣ ಪತ್ರ ಹೊಂದಿರುವವರು, ಉತ್ತಮ ತರಗತಿ ನಿರ್ವಹಣೆ ಹಾಗೂ ಮೃದು ಮಾರ್ಗದರ್ಶನ ಕೌಶಲ್ಯ, ಸೃಜನಾತ್ಮಕ ಮತ್ತು ಶಾಂತ ಮತ್ತು ಸಂವೇದನಾಶೀಲ ಸ್ವಭಾವ, ಆಟ, ಕಥೆಗಳು ಮತ್ತು ಚಟುವಟಿಕೆಗಳ ಮೂಲಕ ಮಕ್ಕಳನ್ನು ತೊಡಗಿಸಿಕೊಳ್ಳುವಂಥ ಕೌಶಲ್ಯ, ಮಾತನಾಡುವ ಇಂಗ್ಲೀಷ್ನಲ್ಲಿ ನಿಪುಣತೆ, ಕಲಿಯಲು ಸಿದ್ಧ ಮನೋಭಾವ ಮತ್ತು ತಂಡದೊಂದಿಗೆ ಕೆಲಸ ಮಾಡಲು ಆಸಕ್ತಿ ಇರುವವರು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹಾಗೆ ಹೆಚ್ಚುವರಿ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 8217447940. ಹಾಗೆ ನಿಮಗೆ ಎಂಟನೇ ಉದ್ಯೋಗ ನ್ಯೂ ಏರಾ ಪಬ್ಲಿಕ್ ಸ್ಕೂಲು, ರಾಣಿಬೆನ್ನೂರು. ಇದು ಗುಟ್ಟಾಲ್ ರಸ್ತೆ, ರಾಣಿಬೆನ್ನೂರು. ಓಕೆ, ಅನುಭವ ಹೊಂದಿರುವಂಥ ಸಮರ್ಪಿತ ಶಿಕ್ಷಕರು ಮತ್ತು ಕಚೇರಿ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇಲ್ಲಿರುವಂಥ ಹುದ್ದೆಗಳು ಪ್ರೀ ಪ್ರೈಮರಿ LKG ಮತ್ತು UKG. ಇದಕ್ಕೆ ಫೋನಿಕ್ಸ್ ಅಥವಾ ಇಂಗ್ಲೀಷ್ ಟೀಚರು. ಇದಕ್ಕೆ ಅರ್ಹತೆ degree, Montessori training. Okay, English communication ಕಡ್ಡಾಯ ಅಂತ ಹೇಳಿದ್ದಾರೆ. ಹಾಗೆ ಪ್ರೈಮರಿ ವಿಭಾಗದಲ್ಲಿ ಇಂಗ್ಲೀಷು, EVS, maths, Kannada, Hindi ಮತ್ತು GK. ಇದಕ್ಕೆ ಅರ್ಹತೆ BEd ಆಗಿರಬೇಕು, ಇಂಗ್ಲೀಷ್ ಕಮ್ಯುನಿಕೇಷನ್ ಕಡ್ಡಾಯ. ಹಾಗೆ ಹೈಸ್ಕೂಲ್ ವಿಭಾಗದಲ್ಲಿ English, Kannada, Hindi, social science, science, mathematics. ಇದಕ್ಕೆ ಅರ್ಹತೆ BEd ಅಥವಾ PG, English communication ಕಡ್ಡಾಯ.
ಹಾಗೆ ಫಿಸಿಕಲ್ ಡೈರೆಕ್ಟರ್, ಇದಕ್ಕೆ ಅರ್ಹತೆ CPED ಅಥವಾ BPED. ಇತರ ಹುದ್ದೆಗಳು ಆಫೀಸ್ ಅಡ್ಮಿನ್, ಎನಿ ಡಿಗ್ರಿ ಆದರೆ ಪರವಾಗಿಲ್ಲ. ಬಸ್ ಡ್ರೈವರು, ಹೆವಿ ಬ್ಯಾಜ್ ಇರಬೇಕು. ಹೆಲ್ಪರು, ಹೆಲ್ಪರ್ಗೆ ಮಹಿಳೆಯರು ಬೇಕು. ಅರ್ಹ ಅಭ್ಯರ್ಥಿಗಳಿಗೆ ಉತ್ತಮ ರೀತಿಯ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಹಾಗೆ ಕ್ಯಾಂಪಸ್ ಇದು ಗುಟ್ಟಾಲ್ ರಸ್ತೆ, ರಾಣಿಬೆನ್ನೂರು. ಭೇಟಿ ಸಮಯ ಬೆಳಿಗ್ಗೆ 10ರಿಂದ ಸಂಜೆ 4ರವರೆಗೆ ನೀವು ಭೇಟಿ ಮಾಡ್ಬೋದು. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾರೆ, ನೋಟ್ ಮಾಡ್ಕೊಳ್ಳಿ: 8217491784. ಹಾಗೆ ನಿಮಗೆ ಒಂಬತ್ತನೇ ಉದ್ಯೋಗ walk in interview, First Engineering Solution LLP in Mangaluru. Okay, ಇದು ಫೆಬ್ರವರಿ 2ರಿಂದ 6ರವರೆಗೆ. ಇದು ಸಮಯ ಬೆಳಿಗ್ಗೆ 10ರಿಂದ 12, ಮಧ್ಯಾಹ್ನ 2ರಿಂದ ಸಂಜೆ 5ರವರೆಗೆ. ಇಲ್ಲಿ ಅರ್ಹತೆ ಕೇಳಿದರೆ ಇದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರಲ್ಲಿ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು. ವಾಕ್ ಇನ್ ಇಂಟರ್ವ್ಯೂ ಇದೆ. ಹುದ್ದೆ BIM ಮಾಡೆಲರ್ಸ್. ಓಕೆ, ಹೆಚ್ಚಿನ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ಹಾಗೆ ನಿಮ್ಮ ರೆಸ್ಯೂಮನ್ನು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ಕಳಿಸಬೇಕಾಗುತ್ತೆ. ಹೆಚ್ಚುವರಿ ನಂಬರ್ ನೋಟ್ ಮಾಡ್ಕೊಳ್ಳಿ: 6364862032. ಹಾಗೆ 6364862023. ಹಾಗೆ ನಿಮಗೆ 10ನೇ ಉದ್ಯೋಗ ರಿಸೋರ್ಸ್ ಮೋಜೋ ಉದ್ಯೋಗಾವಕಾಶ. ಇದು ಉಡುಪಿ ಮತ್ತು ಮಣಿಪಾಲ. ಓಕೆ, ಇದು ರಿಸೋರ್ಸ್ ಮೋಜೋ ಕಾನ್ಫಿಡೆಂಟಲ್ ಕ್ಲೈಂಟ್ಗಾಗಿ ಆನ್ಸೈಟ್ನಲ್ಲಿ ಆನ್ಸೈಟ್ ರೋಲ್ಸ್. ಇದು ಉಡುಪಿ ಮತ್ತು ಮಣಿಪಾಲ. ಫುಲ್ ಟೈಮ್, ಅನುಭವ ಕಡ್ಡಾಯ ಅಂತ ಹೇಳಿದ್ದಾರೆ. ಖಾಲಿ ಇರುವಂಥ ಹುದ್ದೆಗಳು ನೋಡ್ಕೊಳ್ಳಿ. ಬ್ಯಾಕ್ ಎಂಡ್ ಪೈಥಾನ್ ಡೆವಲಪರು, 3ರಿಂದ 6 ವರ್ಷಗಳ ಅನುಭವ ಅಗತ್ಯ. ಗ್ರಾಫಿಕ್ ಡಿಸೈನರು, ಸಂಬಂಧಿತ ಅನುಭವ ಅಗತ್ಯ. ಹಾಗೆ ಟೆಕ್ ಸಪೋರ್ಟ್ ಇಂಜಿನಿಯರ್, ಸಂಬಂಧಿತ ಅನುಭವ ಅಗತ್ಯ. Lead tech engineer full stack, 5ರಿಂದ 8 ವರ್ಷಗಳ ಅನುಭವ. ಫ್ಲಟರ್ ಡೆವಲಪ್ಮೆಂಟು, ಇದು 2ರಿಂದ 4 ವರ್ಷಗಳ ಅನುಭವ. UMUX designer, ಇದಕ್ಕೂ ಕೂಡ 5 ವರ್ಷಗಳ ಎಕ್ಸ್ಪೀರಿಯನ್ಸ್ ಆಗತ್ತೆ ಅಂತ ಹೇಳಿದ್ದಾರೆ. ಓಕೆ, ಹಾಗೆ ನಿಮಗೆ ಮುಖ್ಯ ಸೂಚನೆ ಕೊಟ್ಟಿದ್ದಾರೆ. ಕಡ್ಡಾಯವಾಗಿ ಆನ್ ಸೈಟ್ ಉಡುಪಿ ಮತ್ತು ಮಣಿಪಾಲ. ಅನುಭವ ಇಲ್ಲದವರಿಗೆ ಅವಕಾಶ ಇಲ್ಲ. ಕ್ಲೈಂಟ್ ವಿವರಗಳನ್ನು ಶಾರ್ಟ್ ಲಿಸ್ಟ್ನಿಂದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ನೀವು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಓಕೆ, ನಂತರ ತಂಡದಿಂದ ನಿಮ್ಮನ್ನು ಸಂಪರ್ಕಿಸಲಾಗುತ್ತೆ. ಹಾಗೆ 11ನೇ ಉದ್ಯೋಗ ಇದು Mount Carmel Central School, Mangaluru. Okay, ಇದು CBSE new ದೆಲ್ಲಿಗೆ ಅಂಗೀಕೃತ. ಇದು ಮರಿಹಿಲ್, ಮಂಗಳೂರು. ಓಕೆ, ಮೆರಿಹಿಲ್, ಮಂಗಳೂರು, 575008 ಮಂಗಳೂರಿನಲ್ಲಿ. ಓಕೆ, ಇದು ಹುದ್ದೆಗಳು ಅನುಭವ ಹೊಂದಿರುವಂಥ ಶಿಕ್ಷಕರು ಬೇಕಂತ ಹೇಳಿದ್ದಾರೆ. ಅರ್ಹತೆ MA ಅಂದರೆ ಇಂಗ್ಲೀಷು, ಇದಕ್ಕೆ BPEd, BEd ಸಾರಿ, ಮತ್ತು BA ಅಥವಾ BPEDಗೆ ಅಥವಾ MPEd ಮತ್ತು BSc ಅಥವಾ BEd ಮತ್ತು BSc ಅಥವಾ BEd, ನಂತರ BA ಅಥವಾ BEd English ಅಥವಾ ಸೋಷಿಯಲ್ ಸೈನ್ಸಲ್ಲಿ, BA ಅಥವಾ BEd ಇದರಲ್ಲಿ ಹಿಂದಿಯಲ್ಲಿ, MScಯಲ್ಲಿ ಫಿಸಿಕಾಲಜಿ ಅಥವಾ ಕ್ಲಿನಿಕಲ್ ಫಿಸಿಯಾಲಜಿ, ಲ್ಯಾಬ್ ಅಸಿಸ್ಟೆಂಟು ಇದರಲ್ಲಿ ENC ಅಥವಾ CSC diploma ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ 5 ಫೆಬ್ರವರಿ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ 12ನೇ ಉದ್ಯೋಗ ಟಾಟಾ ACE ವಾಹನ ಚಾಲಕರು ಅಗತ್ಯ ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಮಾನ್ಯ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು, ಅನುಭವ ಇರುವವರಿಗೆ ಆದ್ಯತೆ, ತಕ್ಷಣ ಕೆಲಸಕ್ಕೆ ಸೇರುವವರಿಗೂ ಅವಕಾಶ ಕೊಡ್ತಾ ಇದ್ದಾರೆ. ಟಾಟಾ ACE ವಾಹನ ಚಾಲಕರು ತುಮಕೂರಿನಲ್ಲಿ, ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ, 9880840899. ಹಾಗೆ ನಿಮಗೆ 13ನೇ ಉದ್ಯೋಗ ಹೊಸ ಶೋರೂಮ್ ಆರಂಭ ಆಗ್ತಾ ಇದೆ ಮಣ್ಣಗುಡ್ಡೆ ಮಂಗಳೂರಿನಲ್ಲಿ. ಇಲ್ಲಿ ಹೆಲ್ಪರ್ ಬೇಕು. ಒಟ್ಟು ಹುದ್ದೆ 15 ಹುದ್ದೆ ಖಾಲಿ ಇವೆ. ಸಮಯ, ಕೆಲಸದ ಸಮಯ ಬೆಳಿಗ್ಗೆ 9:45ರಿಂದ ಸಂಜೆ 7ರವರೆಗೆ ಮಾತ್ರ. ಸ್ಥಳೀಯ ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಮಣ್ಣಗುಡ್ಡೆ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಮಹಿಳೆಯರು ಯಾರೇ ಇದ್ದರೂ ಕೂಡ ಶೋರೂಮಲ್ಲಿ ಕೆಲಸ ಮಾಡಲಿಕ್ಕೆ, ಹೆಲ್ಪರ್ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇರುವವರು ಮಿಸ್ ಮಾಡ್ಕೋಬೇಡಿ. ಸೌಲಭ್ಯ ಮಧ್ಯಾಹ್ನ ಊಟ ಮತ್ತು ಸಂಜೆ ಸ್ನ್ಯಾಕ್ಸ್ ಕೊಡ್ತಾ ಇದ್ದಾರೆ ನಿಮಗೆ. Showroom M Sanjeeva Shetty Silks and Readymades, Central Warehouse Road, Mannagudda, Mangaluru. ಹೆಚ್ಚಿನ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೊಳ್ಳಿ. ಓಕೆ, 9663951881. ಸರಿಯಾಗಿ ನಿಮಗೆ ಕೊನೆಯ ಉದ್ಯೋಗ ನಿಮಗೆ ಕ್ಯಾಶಿಯರ್ ಬೇಕಂತ ಹೇಳಿದ್ದಾರೆ. NS silk and saris ಸಂಸ್ಥೆಗೆ ಅನುಭವ ಹೊಂದಿರುವಂಥ ಕ್ಯಾಶಿಯರ್ ಬೇಕಂತ ಹೇಳಿದ್ದಾರೆ. ಇಲ್ಲಿ PUC ಅಥವಾ ಯಾವುದೇ ಪದವಿಯಾದವರು ಪರವಾಗಿಲ್ಲ, ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸೌಲಭ್ಯ ಉತ್ತಮ ಆಕರ್ಷಕ ವೇತನ, ESI ಮತ್ತು PF ಕೂಡ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ 3ನೇ ಕ್ರಾಸ್, MG road, Tumakuru. ಹೆಚ್ಚಿನ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, 9900517517. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 14 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಹಾಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.